Welcome to Shivakumari vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸು, ಅದ್ರ ಜೊತೆಗೆ ಫ್ಯಾಮಿಲಿ ಜೊತೆಗೆ ಹೇಗೆ ಟೈಮ್ ಸ್ಪೆಂಡ್ ಮಾಡಿದೆ. ಇವತ್ತು ನಾನು ಯಾವುದೇ ಮೊಬೈಲ್ಸ್, ಟಿ ವಿ ಏನು ಕೂಡ ಯೂಸ್ ಮಾಡ್ದೇ, ಅಫ್ಕೋರ್ಸ್ ಇದನ್ನು ವೀಡಿಯೋ ಮಾಡೋಕ್ಕೋಸ್ಕರ ಮೊಬೈಲ್ ಯೂಸ್ ಮಾಡಿದ್ದೀನಿ, ಬಟ್ ಫ್ಯಾಮಿಲಿಗೆ ಟೈಮ್ ಕೊಡ್ದೇ ಅವ್ರ ಜೊತೆ ಮಾತಾಡದೆ ಸ್ಕ್ರೋಲ್ ಮಾಡ್ತಾ ಅಂತೂ ಕೂತಿರಲಿಲ್ಲ. ಸ್ವಲ್ಪ ಹೊತ್ತು ಮಾತಾಡ್ತಾ ಆರಾಮ್ಸೆ ನಾನು ನನ್ನ ಈವ್ನಿಂಗ್ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಯಾರ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಇನ್ಯಾಕೆ ತಡ ಮಾಡೋದು, ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗಿಬಿಡೋಣ. ಸೊ ಬನ್ನಿ ಕಡಲೆ ವಡೆ ಹೇಗೆ ಮಾಡೋದು ಅಂತ ನೋಡೋಣ. ಕಡಲೆ ವಡೆ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಹಾಗೆ ನನಗೂ ಕೂಡ ಸಖತ್ ಇಷ್ಟ. ಕಡಲೆ ವಡೆ ಮಾಡ್ಕೊಳ್ಳಿಕ್ಕೆ ಮುಖ್ಯವಾಗಿ ರುಬ್ಕೊಳ್ಳೋಕೆ ಬೇಕಾಗಿರೋ ಅಂಥದ್ದು ಮೂರಿಂದ ನಾಲ್ಕು ಪೀಸ್ ಚಕ್ಕೆ, ಹಾಗೆಯೇ ಮೂರಿಂದ ನಾಲ್ಕು ಲವಂಗ, ಎರಡು ಏಲಕ್ಕಿ, ನಾಲ್ಕರಿಂದ ಐದು ಮೆಣಸು, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ತೀರಾ ನುಣ್ಣಗೆ ಬೇಡ, ತರ್ತರಿಯಾಗಿ ರುಬ್ಕೊಳ್ಳಿ. ಅದಾದಮೇಲೆ ಕಡಲೆಬೇಳೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ಒಂದು ಬಾಣಲಿಗೆ ಹಾಕ್ಕೊಳ್ತಾ ಬನ್ನಿ. ಸೊ ತರ್ತರಿಯಾಗಿ ರುಬ್ಕೊಂಡಿರೋಂಥ ಕಡಲೆಬೇಳೆ, ಅದ್ರ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿ, ಎಂಟರಿಂದ ಒಂಬತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಇದ್ರ ಜೊತೆಗೆ ಹತ್ತರಿಂದ ಹದಿನೈದು ಹೆಸಳು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪನ್ನು ನಾವು ನಮ್ಮನೆ ಪಾಟ್ನಲ್ಲೇ ಬೆಳೆಸಿದ್ದೀವಿ. ಸಖತ್ ಫ್ರೆಶ್ ಸ್ಮೆಲ್ ಬರ್ತಾ ಇರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಯಾವ್ದಾದ್ರು ಅಡುಗೆ ಮಾಡೋದ್ರಿಂದ. ಅದಾದಮೇಲೆ ಒಂದೂವರೆಯಿಂದ ಎರಡು ಚಮಚದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಈಗ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ಆ ರೀತಿ ಕಡಲೆಬೇಳೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಇದೆಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಂಡ್ಮೇಲೆ ವಡೆನ ಒಂದು ಹಿಡಿ ಗಾತ್ರದಷ್ಟು ತೊಗೊಂಡು ತಟ್ಟಿ ತಟ್ಟಿ ಒಂದು ತಟ್ಟೆನಲ್ಲಿ ಆಲ್ರೆಡಿ ಇಟ್ಕೊಂಡಿರೋಣ. ಅಷ್ಟರೊಳಗಡೆ ಈ ಕಡೆ ಪ್ಯಾನಿಗೆ ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಳ್ಳೋಣ. ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಎಣ್ಣೆ ಕಾಯ್ದ ಮೇಲೆ ಈಗ ಏನು ನಾವು ತಟ್ಟಿಟ್ಕೊಂಡಿದ್ದೀವೋ ಆ ವಡೆಗಳನ್ನು ಕಾಯ್ದಿರೋಂಥ ಎಣ್ಣೆಯಲ್ಲಿ ಬಿಡ್ತಾ ಬರೋಣ. ಇದಾಗಿ ಒಂದು ಟೂ ತ್ರೀ ಸೆಕೆಂಡ್ಸಿಗೆ ವಡೆಯ ಮತ್ತೊಂದು ಸೈಡನ್ನು ಬದಲಾಯಿಸೋಣ. ಈ ರೀತಿ ವಡೆನ ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸಾಕೋದ್ರಿಂದ ವಡೆ ಎರಡೂ ಸೈಡು ಕೂಡ ಚೆನ್ನಾಗಿ ಬೇಯುತ್ತೆ. ಏನಿಲ್ಲ ಅಂತಂದರೂ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ವಡೆನ ಎಣ್ಣೆಯಲ್ಲಿ ನೀಟಾಗಿ ಬೇಯಿಸ್ಕೊಳ್ಳೋಣ. ಅದ್ರ ಮಧ್ಯೆ ಸ್ವಲ್ಪ ಲೋ ಫ್ಲೇಮ್ ಮಾಡಿ ಕೂಡ ಬೇಯಿಸ್ಕೊಳ್ಳೋಣ. ಕಡಲೆ ವಡೆನ ಈ ರೀತಿ ಲೋ ಫ್ಲೇಮ್ ಮಾಡಿ ಬೇಯಿಸೋದ್ರಿಂದ ವಡೆ ಒಳಗಡೆ ಕೂಡ ಹಸಿ ಹಸಿ ಇರೋದಿಲ್ಲ, ವಡೆ ಒಳಗಡೆನೂ ಕೂಡ ನೀಟಾಗಿ ಬೆಂದ್ಕೊಂಡಿರುತ್ತೆ. ಸೊ ಅದಾದಮೇಲೆ ಒಂದು ಟಿಶ್ಯೂ ಪೇಪರ್ಗೆ ಬೆಂದಿರೋಂಥ ಅಷ್ಟು ವಡೆಗಳನ್ನು ಕೂಡ ಹಾಕ್ಕೊಳ್ಳೋಣ. ಟಿಶ್ಯೂ ಪೇಪರಲ್ಲಿ ಹಾಕೋದ್ರಿಂದ ಎಣ್ಣೆನ ಟಿಶ್ಯೂ ಪೇಪರ್ ಅಬ್ಸರ್ವ್ ಮಾಡುತ್ತೆ ಅನ್ನೋ ಉದ್ದೇಶದಿಂದ. ಕಡಲೆ ವಡೆ ಏನೋ ಮಾಡಿದ್ದಾಯಿತು. ಇದಾದಮೇಲೆ ಚರ್ಮುರಿ ಇಲ್ಲ ಅಂತಂದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಅಲ್ವಾ, ಅದಕ್ಕೋಸ್ಕರ ಚರ್ಮುರಿ ಕೂಡ ಮಾಡ್ಕೊಂಡಿದ್ವಿ. ಚರ್ಮುರಿ ಮಾಡ್ಕೊಳ್ಳಿಕ್ಕೆ ಎರಡು ಮೂರು ಸ್ಪೂನ್ ಆಯಿಲು, ಫ್ರೈ ಮಾಡಿರೋವಂಥ ಕಡಲೆ ಬೀಜ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆ ರಸ, ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆಯೇ ಗರಂ ಮಸಾಲ, ಅದರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದನ್ನು ನೋಡಿಕೊಂಡು ಪುರಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಸಖತ್ ಟೇಸ್ಟಿಯಾಗಿತ್ತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಸೊ ಇದನ್ನೆಲ್ಲದನ್ನು ಕೂಡ ಸಂಜೆ ಸ್ನ್ಯಾಕ್ಸ್ನ ಟೆರಸ್ ಮೇಲೆ ಕುತ್ಕೊಂಡು ನಾವು ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಮಾಡ್ಕೊಂಡಿದ್ದು. ಟೆರಸ್ ಈಗ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಸೊ ನಾವು ಅಲ್ಲಿ ಪಾಟ್ ಇಟ್ಟಿರೋದ್ರಿಂದ ಮಣ್ಣೆಲ್ಲ ಬಿದ್ದು ತುಂಬಾ ಗಲೀಜಾಗಿತ್ತು. ಅದಕ್ಕೋಸ್ಕರ ಚ ಟೆರಸ್ನ ಸ್ವಲ್ಪ ಸೋಪ್ ನೀರು ಮಾಡಿಕೊಂಡು ಚೆನ್ನಾಗಿ ತಿಕ್ಕಿ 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 ವಾಶ್ ಮಾಡ್ಕೊಂಡ್ವಿ. ವಾಶ್ ಮಾಡೋಷ್ಟ್ರೊಳಗಂತೂ ಸುಸ್ತಾಗೋಯ್ತು. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ ಈ ರೀತಿ ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಸುಮ್ಮನೆ ಬನ್ನಿ ಅಲ್ಲಿ ಹೋಗಿ ಕುತ್ಕೊಳ್ಳೋಣ ಅಂತಂದರೆ ಯಾರೂ ಬರೋದಿಲ್ಲ. ನಾವು ನಿಮಗೋಸ್ಕರ ಇಷ್ಟು ಮಾಡಿದ್ದೀವಿ, ನೀವು ಕೂಡ ನಮಗೆ ಟೈಮ್ ಕೊಡಿ ಅಂತಂದರೆ ಖಂಡಿತವಾಗ್ಲೂ ಅವ್ರು ನಮಗೋಸ್ಕರ ಟೈಮ್ ಕೊಡ್ತಾರೆ. ಫ್ಯಾಮಿಲಿಗೋಸ್ಕರ ನಾವು ಟೈಮ್ ಕೊಟ್ಟರೆ ನಮಗಿರೋವಂಥ ಸ್ಟ್ರೆಸ್ ಆಗಿರ್ಬೋದು, ಹೈ ಬಿ ಪಿ ಏನಾಗಿದ್ರು ಇದ್ದರೆ ಅದಾಗಿರ್ಬೋದು, ಅದೆಲ್ಲದು ಕೂಡ ಸಮಸ್ಥಿತಿಯಲ್ಲಿ ಬರುತ್ತೆ. ಸ್ವಲ್ಪ ಹೊತ್ತು ಮೊಬೈಲ್ ಟಿ ವಿಯಿಂದ ದೂರ ಇದ್ರಂತೂ ನಿಜವಾಗ್ಲೂ ಒಂದು ನೆಮ್ಮದಿ ಲೈಫ್ ಸಿಗತ್ತೆ. ನೀವುಗಳು ಕೂಡ mobile, gadgets, laptop, T V ಇದನ್ನೆಲ್ಲದನ್ನು ಬಿಟ್ಟು ಫ್ಯಾಮಿಲಿ ಜೊತೆಗೆ ಪೀಸ್ಫುಲ್ ಲೈಫ್ನ ಸ್ಪೆಂಡ್ ಮಾಡಿ, ಅದ್ರ ಖುಷಿನೇ ಬೇರೆ. ನೋಡ್ತಾ ಇರ್ಬೋದು ಟೆರೆಸ್ ಎಷ್ಟು ಗಲೀಜಾಗಿದೆ ಅಂತ. ಯಾರ ಮನೇಲಾದರೂ ಈ ಥರ ಟೆರೆಸ್ ಇದ್ದು ನಿಮ್ಮ ಮನೆ ಟೆರೆಸ್ ಇದೇ ಥರ ಮಣ್ಣೆಲ್ಲ ಬಿದ್ದು ಗಲೀಜಾಗಿದೆಯಾ, ಕ್ಲೀನಾಗಿದೆಯಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಸಿಸ್ಟರು ಸದ್ಯಕ್ಕೆ ಬ್ಯಾಂಕಿನ ಕೋಚಿಂಗಿಗೆ ಹೋಗಿದ್ಲು, ಹಬ್ಬ ಇದೆ ಅಂತ ಅಂದ್ಬಿಟ್ಟು ಊರಿಗೆ ಬಂದಿದ್ಲು. ಸದ್ಯ ಅವಳು ಬಂದಿದ್ದೇ ಒಂದು ಖುಷಿ ಅಂತ ಅಮ್ಮ ಟೆರೆಸನ್ನು ಕ್ಲೀನ್ ಮಾಡೋಕೆ ಹೇಳಿದರು. ಅವಳು ಕೂಡ ಟೆರೆಸ್ ಕ್ಲೀನ್ ಮಾಡ್ತಾ ಇದ್ದಾಳೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಸಾಥ್ ಕೊಟ್ಟೆ. ಒಬ್ಬರೇ ಕ್ಲೀನ್ ಮಾಡೋಕೆ ಬಿಟ್ಟರೆ ಎಂಥವ್ರಿಗೆ ಆಗಲಿ ಬೋರಾಗಿ ಹೋಗ್ಬಿಡುತ್ತೆ, ಇಲ್ಲ ಬೇಜಾರಾಗುತ್ತೆ. ಇನ್ನೊಬ್ರು ಯಾರಾದರೂ ಸ್ವಲ್ಪನಾದರೂ ಸಾಥ್ ಕೊಟ್ಟರೆ ಎಷ್ಟೋ ನೆಮ್ಮದಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಅವಳಿಗೆ ನೀರು ಹಾಕ್ಕೊಡೋದು, ಹಾಗೆ ಸ್ವಲ್ಪ ತಿಕ್ಕೋದು ಈ ಥರ ಎಲ್ಲ ಮಾಡಿಕೊಟ್ಟೆ. ಇಬ್ಬರು ಸೇರಿ ಟೆರೆಸ್ನ ಒಂದು ಮಟ್ಟಿಗೆ ಕ್ಲೀನ್ ಮಾಡ್ಕೊಂಡ್ವಿ. ಸೊ ಡಿಫ್ರೆನ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಎಷ್ಟು ಮಣ್ಣಾಗಿತ್ತು ಅಂತ. ಅದೆಲ್ಲದನ್ನು ಕೂಡ ಗುಡಿಸಿ ಕ್ಲೀನ್ ಮಾಡ್ಕೊಂಡ್ವಿ. ಅಷ್ಟರೊಳಗಾಗಲೇ ತುಂಬಾ ಟೈಮ್ ಆಗಿತ್ತು. ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಟೆರೆಸ್ ಮೇಲೆ ಇವಾಗ ನಾವು ಕ್ಲೀನ್ ಮಾಡಿದ್ವಿ ಅಲ್ವಾ, ಸ್ವಲ್ಪ ಅರೇಂಜ್ಮೆಂಟ್ಸ್ ಮಾಡೋದಿತ್ತು. ಅದನ್ನು ಕೂಡ ನಾನು ಹಾಗೆ ನನ್ನ ಸಿಸ್ಟರ್ ಇಬ್ಬರು ಕೂಡ ಅರೇಂಜ್ ಮಾಡ್ಕೊಂಡ್ವಿ. ಪೇರೆಂಟ್ಸಿಗಂತೂ ಇದಂತೂ ಫುಲ್ ಸರ್ಪ್ರೈಸ್ ಆಗಿತ್ತು. ನಾನು ಪೇರೆಂಟ್ಸಿಗೆ ಯಾರಿಗೂ ಕೂಡ ಮೇಲೆ ಬರಬೇಡಿ ಅಂತ ಹೇಳಿ ನಾವಿಬ್ಬರೇ ಸೇರಿಕೊಂಡು ಅರೇಂಜ್ ಮಾಡ್ಕೊಂಡಿದ್ದು. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ನೆಲ್ಲ ಹಾಕಿ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಸಖತ್ ಖುಷಿ ಆಗ್ತಾಯಿದೆ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡ್ತಾ ಇದ್ದೀವಿ ಅಂತ. ಅದ್ರ ಜೊತೆಗೆ ಬಿಸಿ ಬಿಸಿ ಕಾಫಿ, ವಡೆ ಹಾಗೆ ಚುರ್ಮುರಿ ಮೂರನ್ನು ಕೂಡ ಟೆರೆಸ್ ಮೇಲೆ ತೊಗೊಂಡು ಹೋಗಿ ನಾವು ಫೋರ್ ಮೆಂಬರ್ಸ್ ಕೂಡ ನಮ್ಮ ಟೈಮ್ನ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಮನಸ್ಸು ಬಿಚ್ಚಿ ಮಾತಾಡಿದ್ವಿ. ಯಾರಿಗ್ನಾದರೂ ಕೂಡ ಟೈಮ್ ಸಿಗ್ತಾ ಇಲ್ಲ ಮಾತಾಡಲಿಕ್ಕೆ ಅಂತಂದರೆ ಈ ಥರ ಒಂದು ಅರೇಂಜ್ ಮಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಏನಾದರೂ ಪ್ರಾಬ್ಲಮ್ಸ್, ಏನಾದರೂ ಸಮಸ್ಯೆ ಬಂದಿದ್ದರೆ ಖಂಡಿತವಾಗ್ಲೂ ಡಿಸ್ಕಸ್ ಮಾಡಿ. ಈ ರೀತಿ ಡಿಸ್ಕಸ್ ಮಾಡೋದ್ರಿಂದ ಎಷ್ಟೋ ಸಮಸ್ಯೆಗಳು ತೀರುತ್ತವೆ. ನಾವು ಟೈಮೇ ಕೊಡ್ದೇ ಮೂರೊತ್ತು ಮೊಬೈಲ್ ನೋಡಿಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ರೆ ಕೆಲವೊಂದು ಸಲ ಹೇಳ್ಕೊಳ್ಬೇಕಾಗಿರುವಂಥ ಯಾವ ಮಾತುಗಳು ಕೂಡ ಹೇಳ್ಕೊಳಕ್ಕಾಗ್ದೇ ಮನಸ್ಸಿನಲ್ಲೇ ಉಳಿದೋಗುತ್ತವೆ. ಆ ರೀತಿ ಮನಸ್ಸಿನಲ್ಲಿ ಉಳಿಬಾರ್ದಂಥ ಮಾತುಗಳು ಎಲ್ಲ ಆಚೆ ಬರಬೇಕು ಅಂತಿದ್ರೆ ಈ ರೀತಿ ಒಂದು ಟೈಮ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಹಾಗೆ ಅವರಿಗೆ ಟೈಮ್ ಕೊಡಿ. ಹೇಳಬೇಕಾಗಿರೋಂಥ ಅಷ್ಟು ಮಾತುಗಳನ್ನು ಕೂಡ ನೀವು ಮಾತಾಡಿ, ಅವ್ರಿಗೂ ಮಾತಾಡೋದಕ್ಕೆ ಟೈಮ್ ಕೊಡಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಸಂಜೆ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಇದಾಗಿತ್ತು ಇವತ್ತು ನಮ್ಮ ಸಂಜೆಯ ವ್ಲಾಗ್ಸು. ಆಲ್ಮೋಸ್ಟ್ ಒಂದು ಮೂರು ಗಂಟೆಯಿಂದನೂ ಕೂಡ ಫಸ್ಟು ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಚುರುಮುರಿ ವಡೆ ಎಲ್ಲ ಮಾಡಿಕೊಂಡು, ಅದಾದಮೇಲೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಕೊಂಡು ಎಲ್ಲದು ಮುಗಿಯೋಷ್ಟ್ರೊಳಗಡೆ ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಾನು ಇದೇ ಥರ ಔಟ್ಪುಟ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ನಾನು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ನೋ ಅದೇ ಥರ ಅರೇಂಜ್ಮೆಂಟ್ಸ್ ಎಲ್ಲದೂ ಕೂಡ ಆಗಿತ್ತು. ನನಗಂತೂ ತುಂಬಾ ಖುಷಿಯಾಯಿತು, ಎಷ್ಟು ಚೆನ್ನಾಗಿ ಫೈನಲಿ ಅರೇಂಜ್ ಮಾಡಿಕೊಂಡು ನಮ್ಮ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ. ಇಲ್ಲಿವರೆಗೂ ನೀವು ಕೂಡ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ ಸ್ವಲ್ಪನಾದರೂ ಖುಷಿ ಪಟ್ಟಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಹೊಸ ವ್ಲಾಗ್ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye.